Hi friends, welcome back to new blog. ಹ್ಯಾಂಗದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅಂತ ಬೋಸಾತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. ನಿನ್ನಿಲ್ಲ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡ್ರಿ. ಅಪ್ಪ ಕುರ್ತಿ ಕಲೆಕ್ಷನ್, ಟಾಪ್, ಕಟ್ ಟಾಪು, ಅಂಬ್ರೆಲ್ಲ ಟಾಪು ಅಂತೇಳಿ. ಅಂಬ್ರೆಲ್ಲ ಟಾಪ್ ಮಾತ್ರ ಅದು, ಇನ್ನೇನಾರ ಕಟ್ ಟಾಪ್ ಎಲ್ಲ ಫುಲ್ ಸೋಲ್ಡ್ ಔಟ್ ಆಗ್ಯಾವ. ಸೊ ಇನ್ನೂ ನಾನಿವತ್ತು ಬಾಗಲಕೋಟೆಗೆ ಹೊಂಟೀನಿ ಫ್ರೆಂಡ್ಸ್, ಆಯಿತಾ? ಬೆಳಗ್ಗೆ ವಿಡಿಯೋ ಶುರು ಮಾಡೀನಿ. ಇಷ್ಟು ಟಾಪು ಕೂಡ ಒಬ್ಬರೇ ಆರ್ಡ್ರ್ ಮಾಡ್ಕೊಂಡಾರ. ಬಾಗಲಕೋಟೆಗೆ ನಾ ಹೊಂಟಿನಲ್ಲ, ಇದನ್ನು ಆರ್ಡ್ರ್ ಮಾಡ್ಕೊಂಡವರು ಬಾಗಲಕೋಟೆಯವರು. ಸೊ ಅದನ್ನು ಅವ್ರಿಗೆ ಕೊಡೋಕೆ ಅಂತಲೇ ಹೊಂಟಿಲ್ಲ. ನನ್ಗೆ ಅಲ್ಲಿ ಸ್ವಲ್ಪ ಕೆಲಸ ಐತಿ. ಹೆಂಗೂ ಆ ಕೆಲಸ ಮುಗಿಸ್ಕೊಳಕ್ಕೆ ನಾ ಹೊಂಟಿನಲ್ಲ, ಆ ಕೆಲಸ ಮುಗಿಸ್ಕೊಳಕ್ಕೆ ಅಂತ. ಸೊ ಆ ಕೆಲಸ ಮುಗಿಸ್ದಂಗೂ ಆಗುತ್ತೆ, ಸೊ ಇವು ಟಾಪ್ನ ಅವ್ರಿಗೆ ಕೊಟ್ಟಂಗೂ ಆಗುತ್ತೆ ಅಂತೇಳಿ ಫಸ್ಟ್ ಟೈಮ್ ನಾನು ಒಬ್ಬರ ಆರ್ಡ್ರ್ ಮಾಡ್ಕೊಂಡಾರ ನಮ್ಮ ವ್ಯೂವರ್ಸಿಗೆ ನಾನೇ ಹೋಗಿ ತಲುಪ್ಸಾಕತ್ತೀನಿ. ಸೊ ಏನೇನಾಗತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ. ಯಾಕೆ ಹೊಂಟೀನಿ ಅಂತಂದ್ರೆ ಬಾಗಲಕೋಟೆಗೆ, ಸೊ ನೀವು ಕೇಳಾಕತ್ತಿದ್ರಲ್ಲ, ಇನ್ನು ನಮಗೆ ಶಾವ್ಗೆ ಮಿಶ್ರಣದ ಎಷ್ಟು ರೇಟ್ ಆಗ್ತೈತಿ, ಇನ್ನು ಅಗರಬತ್ತಿದು ಎಷ್ಟು ಮಿಶ್ರಣದ ಎಷ್ಟು ರೇಟ್ ಆಗ್ತೈತಿ ಅಂತೇಳಿ, ಅದ್ರದ್ದು ಒಂದು ಸ್ವಲ್ಪ ನಾನು ಕಾಲ್ ಮಾಡಿ ವಿಚಾರಿಸ್ಕೊಂಡೀನಿ. ಸೊ ಅಲ್ಲಿ ಅದು ಒಂದು ಸ್ವಲ್ಪ ಕೆಲಸ ಐತಿ, ಬೇರೆ ಕೆಲಸ ಒಂದು ಸ್ವಲ್ಪ ಪೆಂಡಿಂಗ್ ಅದಾವೆ, ಒಂದು ಸ್ವಲ್ಪ ಕೆಲಸ ಅದಾವು. ಇದಕ್ಕೆ ಹೋಗ್ಬೇಕಾಗೈತೆ, ಅಲ್ಲಿ DC ಆಫೀಸಿಗೆ ಹೋಗ್ಬೇಕಾಗೈತಿ. ಒಂದು ಸ್ವಲ್ಪ ಮನೇದು ಒಂದು ಸ್ವಲ್ಪ ಪೆಂಡಿಂಗ್ ಕೆಲಸ ಐತಿ. ಸೊ ಅದೊಂದು ಚೂರು ಕೆಲಸ DC ಆಫೀಸಿಗೆ ಹೋಗಿ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು, ಇದನ್ನು ಅವರಿಗೆ ಬಟ್ಟೆ ತಲುಪಿಸಿ, ಇನ್ನು ಆ ಹೋಗಿ ಅವ್ರನ್ನ ಮೀಟ್ ಮಾಡಿಕೊಂಡು, ಕಂಪ್ನಿಯವ್ರನ್ನ ಮೀಟ್ ಮಾಡಿಕೊಂಡು, ಅವ್ರ ಜೊತೆ ನಾನು ಕಾಲ್ ಒಳಗೆ ಮಾತಾಡೀನಿ. ಸೊ ಅವ್ರು ಏನಾರ ವಿಡಿಯೋ ಮಾಡೋಕೆ ಒಪ್ಕೊಂಡ್ರು ಅಂತಂದ್ರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಫುಲ್ ಡೀಟೇಲಾಗಿ. ಸೊ ಇಲ್ಲ ಅಂತಂದ್ರೆ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಅಂದರೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತೀನೋ ಇಲ್ವೋ ಅಂತೇಳಿ. ಸೊ ಜಸ್ಟ್ ಮಾತಾಡೀನಿ ಅವ್ರ ಹತ್ರ. ಇನ್ನೂ ಸ್ಯಾರಿ ಕಲೆಕ್ಷನ್ ಫ್ರೆಂಡ್ಸ್, ಇನ್ನು ಇವೆಲ್ಲ ಮೈಸೂರು ಸಿಲ್ಕ್, ಮೈಸೂರು ಸಿಲ್ಕ್, ಮೈಸೂರು ಸಿಲ್ಕ್ ಎಲ್ಲ ಮುಗಿದೋಯ್ತು. ಎಲ್ಲರ ಹತ್ರ ಆಲ್ಮೋಸ್ಟ್ ಮೈಸೂರು ಸಿಲ್ಕ್ ಅದು. ಬಟ್ ನಾನು ನೆಕ್ಸ್ಟ್ ಲೆವೆಲಲ್ಲಿ ಹಾಕಕತ್ತೀನಿ ನಿಮ್ಗೆ. ನೀವು ಅನ್ಕೊಂಡಿರಂಗಿಲ್ಲ ಈ ಕ್ವಾಲಿಟಿ ಮತ್ತು ಈ ಪ್ರೈಸ್. ಸೊ ನಿಮ್ಗೆ ಒಳ್ಳೆ ರೀತಿಯಿಂದ ತರಾಕತ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೆ, ಇನ್ನೊಂದು ವಾರ ಆಗ್ಬೋದು. ಆ ಒಂದು ವಾರ ಆರ್ಡ್ರ್ ಕೊಟ್ಟು ನಾನು, ಯಾಕಂದ್ರೆ ಆರ್ಡ್ರ್ ಕೊಟ್ಟು ಮಾಡ್ಸಾಕತ್ತೀನಿ. ಇದು ಫಸ್ಟ್ ಟೈಮ್. ಯಾಕಂದ್ರೆ ನಾನು ಯಾವಾಗಲೂ ನಮ್ಮ ಅಣ್ಣಾರ ಅಂಗಡಿ ಒಳಗೆ ತೊಗೊತಿದ್ನ, ಇಲ್ಲಾಂದ್ರೆ ಹೋಲ್ಸೇಲಾಗಿ ನಾನು ತೊಗೊತಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಮಾಡ್ಸಾಕತ್ತೀನಿ. ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತೀನಿ ನಿಮ್ಗೆ. ರೇಟ್ ಎಲ್ಲಿ ಸಿಗಲ್ಲ ಆ ರೇಟಲ್ಲಿ ನಿಮ್ಗೆ ಪ್ರೈಸಲ್ಲಿ. ಮೈಸೂರು ಸಿಲ್ಕ್ ಅಲ್ಲ ಫ್ರೆಂಡ್ಸ್, ಮೈಸೂರು ಸಿಲ್ಕ್ ಎಲ್ಲರ ಹತ್ರ ಹೋಗ್ಬಿಟ್ಟೈತೆ ಇವಾಗ. ಮೈಸೂರು ಸಿಲ್ಕ್ ನಾನು ಮಾರಾಕತ್ತಿಲ್ಲ. ನೆಕ್ಸ್ಟ್ ಲೆವೆಲ್ ಅಂತ ಹೇಳಿದ್ನಲ್ಲ, ಸೊ ಈ ಪ್ರೈಸಿಗೆ, ಈ ಕ್ವಾಲಿಟಿಗೆ ಯಾರು ಈ ಪ್ರೈಸಲ್ಲಿ ಕೊಡಲ್ಲ. ಸೊ ಇನ್ನೊಂದು ವಾರ ವೇಟ್ ಮಾಡಿ. ಇನ್ನು ಇರೋ ಕಲೆಕ್ಷನ್ ಎಲ್ಲ ಫುಲ್ ಖಾಲಿ ಆಗ್ಯಾವ.
ಇನ್ನು ಕುರ್ತೀಸ್ ಅಷ್ಟಿದ್ವಲ್ಲ, ಅವನು ಕೂಡ ಸೇಲ್ ಆಗ್ಯಾವ. ಇನ್ನೇನಾರ ಅದ್ರಾಗ ಇನ್ ಕೇಸ್ ಬೇಕು ಅಂತಂದ್ರೆ ಹೇಳ್ರಿ, ನಾನು ತರಿಸ್ಕೊಡ್ತೀನಂತ. ಇನ್ನು ಅಂಬ್ರೆಲ್ಲ ಕುರ್ತಿ ಅಷ್ಟೇ ಅದಾವ. ಮೊನ್ನೆ ವಿಡಿಯೋದೊಳಗೆ ತೋರಿಸಿದ್ನಲ್ಲ, ಅದು ಅಂಬ್ರೆಲ್ಲ ಅಷ್ಟೇ ಅದಾವ. ಇನ್ನೆಲ್ಲ ಕಟ್ ಟಾಪ್ ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟು. ಇನ್ನು ಒಂದು ವಾರ ತಡ್ಕೊರಿ, ಇನ್ನು ನೆಕ್ಸ್ಟ್ ಲೆವೆಲಲ್ಲಿ ಸಾರಿ ಹಾಕ್ತೀನಿ ಅಂತ. ಬಿಗ್ ನಿಮಗೆ ಅನಿಸುತ್ತೆ, ಸೊ ಇಷ್ಟು ಕಮ್ಮಿ ಬಜೆಟಲ್ಲಿ ಕೊಡತ್ತೀರ ನೀವು ಅಂತೇಳಿ. ಮೈಸೂರು ಸಿಲ್ಕ್ ಮಾತ್ರ ಅಲ್ಲ ಫ್ರೆಂಡ್ಸ್, ಹೇಳಿಬಿಡ್ತೀನಿ, ಮೈಸೂರು ಸಿಲ್ಕ್ ಅಲ್ಲ, ಬೇರೆ ಏನು ಅಂತೇಳಿ ಇನ್ನು ವೇಟ್ ಮಾಡ್ತಾಯಿರಿ. ಒಂದು ವಾರ ಎಲ್ಲ ಹಾಕ್ತೀನಿ ಅಂತ, ವಿಡಿಯೋ ಮಾಡ್ತೀನಿ ಅಂತ ಆಯಿತಾ. ಅವಾಗೆಲ್ಲ ತೊಗೊಂಡವ್ರಂತೆ. ಅಲ್ಲಿವರೆಗೂ ಆ ಅಪ್ಡೇಟ್ ನಿಮ್ಗೆ ಸಿಗಬೇಕು ಅಂದರೆ ಏನು ಮಾಡಬೇಕು? ಫಸ್ಟ್ ಪಟ ಪುಟ್ಟ ಅಂತ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಯಾಕಂದರೆ ನೋಟಿಫಿಕೇಷನ್ ಬಂದ ತಕ್ಷಣ ನೀವು ನೋಡೋಕೆ ಬೇಕಲ್ವ ನಿಮಗೆ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡು, ಇನ್ನು ಇನ್ಸ್ಟಾಗ್ರಾಮಲ್ಲಿ ಸೊ ಹೋಗಿ ಫಾಲೋ ಮಾಡಿ ಆಯಿತಾ. ನನ್ನ ಇನ್ಸ್ಟಾ ಐಡಿ ಬಂದು Suvarna Halli life ಅಂತೇಳಿ. ಸೊ ಏನಾದರೂ ಪ್ರಮೋಷನ್ ಇದ್ದರೆ ಅಲ್ಲೇ ಮಾಡಿರ್ತೀನಿ, ನಿಮಗೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕಷ್ಟೆ. ಸೊ ಬರ್ರಿ, ಇವತ್ತೇನೇನಾಗುತ್ತೆ ಅಂತೆಲ್ಲ. ಸಮ್ಮು ನನ್ನ ಮದುವೆ ಫೋಟೋ ಹಿಡ್ಕೊಂಡು ಕುಂತಿ ಇವತ್ತು. ಆ ನನ್ನ ಮದುವೆ ಫೋಟೋ ಯಾಕೆ ನೋಡಾಕತ್ತಿ ಕುತ್ಕೊಂಡು? ಆ ನೀ ಎಲ್ಲದಿ ಅಂತ ಹುಡುಗ್ಯಾಡಕತ್ತೇನೆ ಆಲ್ಬಮ್ನ್ಯಾಗ. ನೀ ಉಂಡಿ ತಿನ್ನಾಕ ಹೋಗಿದ್ಯಪ್ಪ ನೀನು ಬುದ್ಧದ ಉಂಡಿನ, ಅದಕ್ಕೆ ನೀ ಫೋಟೋದಾಗ ಬಂದಿಲ್ಲ ಆಲ್ಬಮ್ ಒಳಗೆ, ಗೊತ್ತನ?
ಇದು ಮಸ್ತ್ ಐತಲ್ಲ ಫೋಟೋ.
ಇದು ಯಾಕಂದ್ರೆ ಫ್ರೆಂಡ್ಸ್, ಒಂದು ಸ್ವಲ್ಪ ಫೋಟೋಸ್ ತಕೊಂಡು ಇದ್ರೊಳಗಿನ ಒಬ್ಬರಿಗೆ ಹೆಂಗೆ ಗೊತ್ತಾ,
ಇದನ್ನು ಕಳ್ಸಿರ.
ಇಲ್ಲ ನಾಲ್ಕೈದು ಅದಾವ.
ಇದನ್ನು ಕಳ್ಸಿ.
ಏನಂದ್ರೆ ಫ್ರೆಂಡ್ಸ, ಇದು ಆಲ್ಬಂಬಲ್ಲಿ ಒಂದು ಸ್ವಲ್ಪ ನನಗೆ ನನ್ನ ಫಾಲೋವರ್ಸ್ ಇರ್ತಾರಲ್ಲ, ಅವರು ನನಗೆ ಕಾಲ್ ಮಾಡಿ ನಿಮ್ಮದೊಂದು ಫ್ರೇಮ್ ಮಾಡಿಕೊಡ್ತೀವಿ, ಫೋಟೋಸ್ ಇದ್ದರೆ ಕಳಿಸ್ಕೊಡ್ರಿ ಅಂತೇಳಿ. ನಾನು ನಮ್ಮ ಮಾಮೂಲಿ ಗ್ಯಾಲ್ರಿ ಒಳಗೆ ಫೋಟೋಸ್ ಯಾವ ಇರ್ತಾವೋ ಅವನ್ನೆಲ್ಲ ಕಳಿಸ್ಕೊಟ್ಟೆ. ಬಟ್ ಬ್ಯಾಡ್ರಿ, ನಿಮ್ಮದು ನಿಮ್ಮ ಹಸ್ಬೆಂಡದ್ದು ಕಳಿಸ್ಕೊಡ್ರಿ, ನಾವು ಒಳ್ಳೆ ಫ್ರೇಮ್ ಮಾಡಿಕೊಡ್ತೀನಿ, ನೆನಪಲ್ಲಿರುತ್ತೆ ಅಂತೇಳಿ. ಬೇಡ ರೀ ಅಂತ ನಾನು ಅಂದೆ. ಎಷ್ಟೊಂದು ಫೋಟೋಸ್ ಅದಾವೆಲ್ಲ ಏನು ಬ್ಯಾಡ್ರಿ ಅಂತ ನಾನು ಅಂದೆ. ಇಲ್ರಿ, ಮೆಮ್ರಿ ಆಗಿ ಉಳಿತೈತಿ, ಒಂದು ಸ್ವಲ್ಪ ನೆನಪಿಗೆ ಉಳಿತೈತಿ, ಒಂದು ರೀಕ್ರಿಯೇಟ್ ಮಾಡೋಣ ಅಂತ ನೆನಪೆಲ್ಲ ಕಳಿಸ್ಕೊಡ್ರಿ, ಮದ್ವೆದು ಏನಾರ ಎಂಗೇಜ್ಮೆಂಟ್ದು ಏನಾರ ಇದ್ದರೆ ಫೋಟೋಸ್ ಕಳಿಸ್ಕೊಡ್ರಿ ಅಂತೇಳಿ. ನಮ್ಮ ಮದುವೆ ಆಗಿ ಸುಮಾರು ಒಂದು 16 ವರ್ಷ ಆಯ್ತು ರೀ ಮೇಡಮ್, ಅವೆಲ್ಲ ಹಳೆವಾಗ್ಯಾವಂತ.
17.
17 ವರ್ಷ ಆಯ್ತು. 2009 ರೀ ಫ್ರೆಂಡ್ಸ್ ನಮ್ಮ ಮದುವೆ ಆಗಿದ್ದು.
17 ವರ್ಷ.
2009ರಾಗ ರೀ ನಮ್ಮ ಮದುವೆ ಆಗಿದ್ದು. ಅವಾಗಿನ ಫೋಟೋಸ್ ಅದಾವ ರೀ. ಇವಾಗಿಂದ ರೀಸೆಂಟ್ಲಿ ಅಂದ್ರೆ ಸುಮ್ಮನೆ ಮಾಮೂಲಾಗಿ ಕ್ಯಾಶುವಲಾಗಿ ತೊಗೊಂಡಿದ್ದು ಅದಾವ. ಅಷ್ಟಕ್ಕೂ ಫೋಟೋಸೇ ಇರಂಗಿಲ್ಲ ನನ್ನ ಗ್ಯಾಲ್ರಿಯಾಗ. ಎಲ್ಲ ಫುಲ್ ವೀಡಿಯೋಸ್ ಮಾಡಿದ್ದು, ಸೀರೆ ಫೋಟೋ ಅವು ಅಷ್ಟೇ ಅದಾವಲ್ಲ ಸಮು. ನಾನು ಇಡೀ ಗ್ಯಾಲ್ರಿ ಹುಡ್ಕ್ಯಾಡಿದ್ರು ಬರೀ ಸೀರೆ ಫೋಟೋನ ಸಿಗ್ತಾವೆ ರೀ ಫ್ರೆಂಡ್ಸ್, ನಮ್ಮ ಫೋಟೋನ ಸಿಗಂಗಿಲ್ಲ. ಏನೋ ಅಪ್ರೂಪಕ್ಕೆ ಎಲ್ಲೋ ಹೋದಾಗ ಒಂದು ಸತಿ ತಗೊಂಡಿರ್ತೀವಿ. ಅವ ಇದು ಅವ್ನು ಕಳಿಸ್ಕೊಟ್ಟಿದ್ದೆ. ಅವು ಬ್ಯಾಡ್ರಿ, ಮದ್ವೆ ಫೋಟೋ ಎಂಗೇಜ್ಮೆಂಟ್ ಇದ್ದರೆ ಫೋಟೋ ತೆಗೆದು ಕೊಡ್ರಿ ಅಂತ ಅಂದ್ರೆ, ಇಲ್ರಿ ಅವೆಲ್ಲ ಫೋನ್ಯಾಗಿಲ್ಲ ಅಂದೆ. ಆಲ್ಬಮ್ನಾಗ ಇರ್ತಾವಲ್ರಿ ಮೇಡಮ್, ಅವನ್ನ ತೆಗೆದ್ಕೊಡ್ರಿ ಅಂತೇಳಿ ಅವ್ರು ಭಾಳ ಭಾಳ ಹೇಳಾಕತ್ರ. ಹಾಗಾಗಿ ಇದ್ರಾಗಿಂದ ಒಂದಿಷ್ಟು ಕ್ಲಿಪ್ಪನ್ನೆಲ್ಲ ತೆಗೆದು ಕೊಟ್ಟೆ ನಾನು. ನೋಡಿರಿ, ನಮ್ಮ ಮದುವೆ ಆಗಿದ್ದ ಡೇಟ್ ತೋರಿಸ್ತೀನಿ ನಾನು ನಿಮಗೆ.
ಇಲ್ಲೇ.
ಎಲ್ಲೈತಿ? ಇಲ್ಲೇ ಐತೆ ನೋಡಿ ಮೇಲೆಗ.
ಇದ್ರಕ್ಕಿಂತ ಇನ್ನೊಂದು ಐತೆ.
ಹ್ಞೂ.
ಇಲ್ಲೇ.
ಹ್ಞೂ.
ಡೇಟ್.
22 2ನೇ ತಿಂಗಳು 2009ನೇ, ಒಂಬತ್ತು, ಹ್ಞೂ, ಇಸ್ವಿ, 9ನೇ ಇಸ್ವಿ.
ಇಸ್ವಿ.
ಆವಾಗಲೇ ನೋಡಿರಿ ಮದುವೆ ಆಗಿದ್ದು. ಎಷ್ಟು ವರ್ಷ ಆಯ್ತು ಇವತ್ತಿಗೆ? 2026, 25 ಅಲ್ಲ?
ಹ್ಞೂ.
25. ಎಷ್ಟು ವರ್ಷ ಆಯಿತು ಫ್ರೆಂಡ್ಸ್. ನಮ್ಮ ಸಮೂಹವಾಗಿರ್ಲಿಲ್ಲ ರೀ ಫ್ರೆಂಡ್ಸ್. ನಮ್ಮ ಮದ್ವೆ ಒಳಗೆ ಇವಾಗ ಬುಂದೆ ಉಂಡೆ ತಿನ್ನಕ್ಕೆ ಹೋಗ್ಬಿಟ್ಟಿದ್ದ, ಹಂಗಾಗಿ ಆಲ್ಬಮ್ ಒಳಗೆ ಬಂದಿಲ್ಲ. ಅವ ಅವಾಗ ಕೇಳಾಕತ್ತಿದ್ದ ನನ್ನನ್ನು, ನಾ ಫೋಟೋದಾಗೆ ಇಲ್ವಲ್ಲ ಮಮ್ಮಿ ಅಂತೇಳಿ. ಈ ಆಲ್ಬಮ್ ನೋಡಿದಾಗೆಲ್ಲ ಕೇಳ್ತಿರ್ತೇನೆ, ನನ್ನ ಫೋಟೋದಾಗ ಇಲ್ವಲ್ಲ ಇಲ್ವಲ್ಲ ಅಂತೇಳಿ. ಅದಕ್ಕೆ ನೀನು ಬುಂದೆ ಉಂಡೆ ತಿನ್ನಕ್ಕೆ ಹೋಗಿದ್ದಿ ಆಶೆಪುರಕ್ಕೆ, ಅದಕ್ಕೆ ಆಲ್ಬಮ್ನಾಗಿಲ್ಲ. ನಿಮ್ಮ ಮನ್ಯಾಗೂ ಹಿಂಗೆ ಕೇಳ್ತಾರಂದ್ರೆ ಹೇಳ್ರಿ, ಮಕ್ಳು ಆಲ್ಬಮ್ ನೋಡಿದಾಗೆಲ್ಲ ಕೇಳ್ತಿರ್ತಾರೆ, ನಮ್ದು ಯಾವ ಫೋಟೋ ತೆಗ್ಸಿಲ್ಲ ಅಂತೇಳಿ. ಇದು ಸ್ಕೂಲ್ ಒಳಗೆ ಮೊನ್ನೆ
ಆರ್ದಿದ್ದೆ. ಅದು ಪ್ರವಾಸ, ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿದ್ದೆವು.
ಟೂರಿಗೆ ಹೋಗಿದ್ರು, ಪ್ರವಾಸಕ್ಕೆ ಹೋಗಿದ್ರು, ಅವನ್ನ ತೆಗೆಸ್ಕೊಂಬಂದಿದ್ದೇವರು. ಏನೋ ಒಂದು ನನಗೆ ಒಂದೊಂದು ಸತಿ ಅನಿಸುತ್ತೆ, ಇದಕ್ಕೆಲ್ಲ ಯಾಕೆ ಇನ್ವೆಸ್ಟ್ ಮಾಡ್ಬೇಕು, ಸುಮ್ಮನೆ ಒಂದು ಸರ್ತಿ ನೋಡಿ ಬಿಟ್ಬಿಡಕ್ಕಲ್ಲ ಅಂತೇಳಿ. ಸುಮ್ಮನೆ ಎಷ್ಟು ಯಾಕೆ ಫೋಟೋಸ್ಗೆಲ್ಲ ಖರ್ಚು ಮಾಡಬೇಕು ಅಂತ ಅನಿಸುತ್ತೆ. ಮತ್ತು ಒಂದು ಸರ್ತಿ ನೋಡಿರಿ, ಅವಾಗ ಒಂದು 17 ವರ್ಷದ ಹಿಂದೆ, 16 ವರ್ಷದ ಹಿಂದೆ ಹಿಂಗಿದ್ವಿ, ಇವಾಗ ನೋಡೋಕೆ ಒಂಥರ ಅನಿಸುತ್ತೆ, ಹಿಂಗೆಲ್ಲ ಇದ್ವಿ ನಾವು ಅವಾಗ ಅಂತೇಳಿ. ಏನೋ ಒಂದು ನೆನಪು ಅದೊಂದು. ನಾಳೆ ಇನ್ನೂ ಸ್ವಲ್ಪ ಇವಾಗ ತೆಗೆಸ್ಕೊಂಡಿರೋದು ಇನ್ನೊಂದು 20 ವರ್ಷ ಬಿಟ್ಟು ನೋಡಿದರೆ ನಮ್ಗೆ ಆಶ್ಚರ್ಯ, 20 ವರ್ಷಕ್ಕಿಂತ ಮುಂಚೆ ನಾವು ಹಿಂಗಿದ್ವಾ ಅಂತೇಳಿ. ಸೊ ಅದೇನೋ ಒಂದು ಖುಷಿಗೆ ಖರ್ಚು ಮಾಡುವಂಥದ್ದು. ನಾನು ಅದನ್ನೇ ಹೇಳಿದೆ, ಇದಕ್ಕೆಲ್ಲ ಯಾಕೆ ಖರ್ಚು ಮಾಡ್ತೀರಿ ಬಿಡ್ರಿ ಮೇಡಮ್ ಅವರೇ, ಬೇಡ ಅಂತೇಳಿ. ಇಲ್ಲರಿ, ನಾನು ಮಾಡಿಕೊಡ್ಬೇಕು ನಿಮಗೆ ಅಂತ ಅನ್ಕೊಳಕತ್ತೀನಿ, ಮಾಡಿಕೊಡ್ತೀನಿ, ಫೋಟೋಸ್ ಕಳಿಸ್ರಿ ಕಳಿಸ್ರಿ ಅಂದದಕ್ಕೆ. ಸೊ ಇದ್ರಾಗಿಂದ ಆಲ್ಬಮ್ನೊಳಗಿಂತದ ಫೋಟೋದ ತೆಗೆದು ಹಾಕೋಣ, ಗೊತ್ತಿಲ್ಲ ಹೆಂಗೆ ಬರ್ತಾವೆ ಫ್ರೇಮ್ ಅಂತೇಳಿ.
ಈಗ ಇದು ಮಸ್ತ್ ಐತಿ ನೋಡಿ.
ಅವರು ಆಂಧ್ರ ಪ್ರದೇಶ ಅವರು.
ಇದು ಡೇಟ್ನು ಐತಿ, ಫೋಟೋನು ಮಸ್ತ್ ಐತಿ.
ನೋಡಿರಿ, ಹಿಂಗೆ ಹಾಕೈತಿ, ಇದನ್ನು ಹಾಕಿರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲ ಯಾವ್ದಾವ್ದು ಹಾಕಿನ ನೋಡ್ರಿ.
ಇದನ್ನ ಹಾಕ್ಬೇಕಾಗಿತ್ತು ನೀ.
ನಮ್ಮ ಯಜಮಾನ್ರಷ್ಟು ಚಿಕ್ಕೋರಿದ್ರು ಅವಾಗ, ನಾವು ಹಿಂಗಿದ್ವಿ.
ನೀನು ಸಣ್ಣಕ್ಕಿದ್ದಿ.
ಹ್ಞೂ.
ನೀನು ಸಣ್ಣಕ್ಕಿದ್ದಿ.
ನೋಡಿರಿ, ಮಕ್ಕಳ ಕಡೆ ಎಲ್ಲ ಅನ್ನಿಸ್ಕೋಬೇಕು. ಅವ್ರು ಆಂಧ್ರ ಪ್ರದೇಶದವರು, ಸಖತ್ತಾಗಿ ಮಾಡ್ತಾರೆ. ಬಟ್ ಅವ್ರ ವೀಡಿಯೋಸ್ ಎಲ್ಲ ಕಳಿಸ್ಕೊಟ್ಟಾರೆ, ವೆಡ್ಡಿಂಗ್ ವೀಡಿಯೋಸ್ ಮತ್ತು ಇದ್ರದ್ದು ಮದ್ವೆದು ಎಂಗೇಜ್ಮೆಂಟಿದು ಏನಾರ ನೆನಪಿಂದ ಇದು ಹೂವಿನ ಹಾರೆಲ್ಲ ಯೂಸ್ ಮಾಡಿಕೊಂಡು ಮದ್ವೆದು ವಸ್ತುಗಳನ್ನು ಹೂವಿನ ಹಾರ, ಸೊ ಇದು ಮ್ಯಾಗಿದೆ ಏನು ಬಾಸಿಂಗ ಅಟ್ಲೀಸ್ಟು ಅದರಲ್ಲಿರೋ ಮುತ್ತು ಏನೇನು ವಸ್ತುಗಳು ಇರ್ತಾವೆ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಅವ್ರು ಮಾಡ್ತಾರೆ. ಯುನೀಕಾಗಿ ಒಳ್ಳೆ ರೀತಿ ಮಾಡ್ತಾರೆ. ಎಷ್ಟು ಖುಷಿ ಆಯ್ತು ಅವ್ರ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ನನಗೂ ಕೂಡ.
ಗಮ್ ಹಾಕಿ ಅದು ಒಂದು ಗಮ್ ಬರ್ತೈತಿ.
ಲಿಕ್ವಿಡ್ ಆಗಿ ಮಾಡ್ತಾರೆ, ಸಖತ್ತಾಗಿರುತ್ತೆ ಮಾತ್ರ. ನಿಮಗೂ ತೋರಿಸ್ತೀನಿ ಅದು, ನನ್ನ ಫೋಟೋ ಫ್ರೇಮ್ ಬರಲಿ ಅವಾಗ ತೋರಿಸ್ತೀನಿ ಅಂತ.
ಅದ್ರ
ನಿಮಗೂ ಒಂದು ಐಡಿಯಾ ಬರುತ್ತೆ ಮಾಡಬೇಕು.
ಅದ್ರಾಗ ರೇಟಿಂಗ್ ಇರ್ಬೋದು.
ಎಲ್ಲ ಯೂನಿಕಾಗಿ ಮಾಡ್ತಾರೆ, ಎಲ್ಲ ಡಿಸೈನ್ ಥರ ಎಲ್ಲ ನೀವು ಹೆಂಗೆ ಹೇಳ್ತೀರೋ ಹಾಗೆ ಮಾಡಿಕೊಡ್ತಾರೆ. ಕೀ ಚೈನ್ ಆಗಿರ್ಬೋದು, ನಿಮ್ಮ ಹೆಸರೆಲ್ಲ ಕೀ ಚೈನ ಅಥವಾ ಏನೋ ಒಂದು ನೆನಪಿಗೆ ಎಲ್ಲ ರೀತಿಯಿಂದ ಕೂಡ ಅವರು ನೀವು ಹೆಂಗೆ ಹೇಳ್ತೀರ ನೋಡಿ ಹಂಗೆ ಮಾಡಿಕೊಡ್ತಾರೆ ಅವರು. ಸೊ ನಾ ಬಂದಮೇಲೆ ನಿಮಗೊಂದು ಐಡಿಯಾ ಸಿಗುತ್ತೆ. ನಾನು ಹೆಂಗೆ ನಾ ಏನು ಹೇಳಿಲ್ಲ ಅವರಿಗೆ, ನಾನು ಮಾಡಿ ಕಳಿಸ್ತೀನಿ ರೀ, ಅದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ ರೀ ಅಂತ ನಾನು ಹೇಳಿದೆ. ನಾನು ಮಾಡಿ ಕಳಿಸ್ತೀನಿ, don't worry ರೀ ಅಂತ ಅಂದ್ರೆ ಸರಿ ಆಯ್ತು ಅಂತ ಹೇಳೇನೆ. ಬಂದಮೇಲೆ ತೋರಿಸ್ತೀನಿ ನಾನು ನಿಮಗೆ ಫೋಟೋ ಫ್ರೇಮ್ ಬಂದಿಂದ. ಸೊ ಹೆಂಗೆ ಬಂದೈತೆ ಅಂತೇಳಿ ನಿಮಗೂ ಒಂದು ಐಡಿಯಾ ಸಿಕ್ಬಿಡ್ತೈತೆ ಅವಾಗ. ಸೊ ಬರ್ರಿ ಇನ್ನು ಕಂಟಿನ್ಯೂ ಮಾಡೋಣ ಅಂತ.
ಮತ್ತೆ ಅಲ್ಲಿ ಡಿಪೋಗೆ ಹೋಗ್ಬೇಕದ ಲೆಟ್ರ್. ಅಲ್ಲೇ ಮತ್ತೆ ದಂಡ ಆಗ್ಬಾರ್ದು.
ನನ್ನ ಮಗನ ಇದ ಮುಗಿಸ್ಬೇಕಿಲ್ಲ.
ನಾನು ಮುಗಿಸಾಲ ಯಾವ.
ಈಗೇನು ನೋಡಿದ್ರಲ್ರಿ ಫ್ರೆಂಡ್ಸ, ಈ ಬಸ್ ಗುಳಗುಡ್ಡೆಯಿಂದ ಬಾಗಲಕೋಟೆಗೆ ಹೋಗುವಂಥ ಬಸ್, ಆಮೇಲೆ ಆ ಕಡೆಯಿಂದ ಜಮಖಂಡಿಗೆ ಹೋಗುವಂಥ ಬಸ್ ಇದು. ಇಲ್ಲಿ ಇದೇ ಫಸ್ಟ್ ಈ ರೊಟೇಷನ್ ಒಳಗೆ ಬಂದಿರೋವಂಥದ್ದು ಕಂಡಕ್ಟ್ರು. ಈ ಬಸ್ ಫಸ್ಟ್ ಟೈಮ್ ಅನ್ಸತ್ತೆ. ಯಾಕಂದ್ರೆ ಅವ್ರಿಗೆ ಕಂಡಕ್ಟ್ರಿಗೆ ಗೊತ್ತಿಲ್ಲ ಯಾವ ಏರಿಯಾಕ್ಕೆ ಏನು ಎಂತ ಅಂತೇಳಿ. ಬಟ್ ಅವ್ರಿಗೆ ಇವರು ಒಂಚೂರು ಸೋಂಬೇರಿ ಅನ್ನಿಸ್ತು ನನಗೆ. ಯಾಕಂದ್ರೆ ಟಿಕೆಟ್ ಇದ್ದಲ್ಲಿಗೆ ಹೋಗ್ಕೇಟ ತೆಗಿಸ್ತಿರ್ಲಿಲ್ಲ, ಅವ್ರು ಇದ್ದಂಥ ಜಾಗದಲ್ಲೇ ಹೋಗಿ ನಾ ತೆಗೆಸ್ಕೊಳುವಂಥದ್ದು. ಅಂದ್ರೆ ಯಾಕಂದ್ರೆ ನನಗೂ ಹಂಗೆ ಮಾಡಿದ್ರು ಅವರು. ತಗೋಬರ್ರಿ ಟಿಕೆಟ್ ಅಂತ ಹೇಳಿದ್ರೆ, ಅಂದ್ರೆ ಅವ್ರ ಸೀಟ್ ಇರುತ್ತೆ ನೋಡ್ರಿ, ಕಂಡಕ್ಟರ್ ಸೀಟ್ ಇರುತ್ತಲ್ಲ, ಸೊ ಅಲ್ಲೇ ಹೋಗ್ಕೆಟ ತಗೋಬರ್ರಿ ಟಿಕೆಟ್ ಅಂತ ಅವ್ರು ನನ್ಗೆ ಒದ್ರಿದ್ರು. ಹೋಗ್ಕೆಟ್ ಪಾಪ ಅವ್ರಿಗೇನೋ ಅಂತ ಅನ್ಕೊಂಡು ನಾನೇ ಹೋಗಿ ತೊಗೊಂಡು ಬಂದೆ. ಆ ಸೋಂಬೇರಿತನ ಮಾಡಿದ್ದಕ್ಕೇನೆ ಅಲ್ಲೇ ಮಧ್ಯದಲ್ಲಿ ಒಬ್ಬರು ಚಕ್ಕರ್ ಬಂದರು. ಅಂದರೆ ಇವ್ರು ಟಿಕೆಟನ್ನು ಇನ್ನೂ ಕಂಪ್ಲೀಟ್ ಮಾಡಿರಲಿಲ್ಲ, ಈ ಏರಿಯಾಯಿಂದ ಈ ಏರಿಯಾಕ್ಕೆ ಬರೋಷ್ಟರಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತೇಳಿ. ಅಂದರೂ ಕೂಡ ರಶ್ ಇರಲಿಲ್ಲ, ಬಸ್ ಏನೂ ರಶ್ ಇರಲಿಲ್ಲ. ಇವರು ಸರಿಯಾಗಿ ಟಿಕೆಟನ್ನು ಇನ್ನೂ ಕೊಟ್ಟಿರಲಿಲ್ಲ, ಎಲ್ಲರಿಗೂ ಇನ್ನೂ ಕಂಪ್ಲೀಟ್ ಮಾಡಿರಲಿಲ್ಲ. ಯಾಕಂದರೆ ಗುಳಗುಡ್ಡಿಯಿಂದ ಬಾಗಲಕೋಟೆ ಹೋಗೋಷ್ಟರಲ್ಲಿ ಸೊ ಎಲ್ಲದು ಕಂಪ್ಲೀಟ್ ಆಗಿರಬೇಕು ಅಂತೇಳಿ. ಅಂದ್ರೆ ಮಧ್ಯದಲ್ಲಿ ಒಂದು ಏರಿಯಾ ಬಂತು ನಮಗೆ, ಕಟಗೇರಿ ಹಿಂಗೆಲ್ಲ ಬರ್ತಾ ಇರ್ತವೆ. ಕಟಗೇರಿ ಏನು ಬಾಗಲಕೋಟೆಗೆ ಹೋಗ್ಬೇಕಾದ್ರೆ ಸಿಗಲ್ಲ ಫ್ರೆಂಡ್ಸ್. ಇನ್ನು ಕೆಲುಡಿ ಈ ಥರ ಬರುತ್ತವೆ. ಕೆಲುಡಿಯಿಂದ ಹತ್ತಿದವ್ರಿಗೆ ಮುಂದೆ ನೀಲಿಕೇರಿಯ ಹೋಗುವಷ್ಟರಲ್ಲಿ ಟಿಕೆಟನ್ನು ಅಲ್ಲೆಲ್ಲ ಕಂಪ್ಲೀಟ್ ಮಾಡಿರಬೇಕು. ಅಂದ್ರೆ ಅಲ್ಲಿ ಹತ್ತಿದವ್ರಿಂದ ಎಲ್ಲ ಕಂಪ್ಲೀಟ್ ಮಾಡಿರಬೇಕು ಅಂತ ಏನೋ ರೂಲ್ಸ್ ಇರ್ಬೋದು, ಏನೋ ಗೊತ್ತಿಲ್ಲ ನನಗೆ. ಇವರು ಒಬ್ರಿಗೇನೋ ಇನ್ನೂ ಕೊಟ್ಟಿರಲಿಲ್ಲ ಅಷ್ಟೇ, ಅದಕ್ಕೆ 4000 ದಂಡ ಬಂತು ಇವ್ರಿಗೆ ಬಿತ್ತು. ಚಕ್ಕರ್ ಬಂದು ಹಿಡಿದ್ಬಿಟ್ರು. ಯಾಕಂದ್ರೆ ಅವ್ರು ಹೇಳಿದ್ರು ರೂಲ್ಸ್ ಪ್ರಕಾರ ಈ ಏರಿಯಾಯಿಂದ ಈ ಏರಿಯಾಗೆ ಬರೋಷ್ಟರಲ್ಲಿ ಟಿಕೆಟ್ ಎಲ್ಲ ಕಂಪ್ಲೀಟ್ ಆಗಿರಬೇಕು, ಯಾಕೆ ಕಂಪ್ಲೀಟ್ ಆಗಿಲ್ಲ, ಅದು ಬೇರೆ ಬಸ್ ಏನೂ ರಶ್ ಇಲ್ಲ ನಿಮ್ಮದು,
ಯಾಕೆ ಟಿಕೆಟ್ ಕಂಪ್ಲೀಟ್ ಆಗಿಲ್ಲ ಅಂತ. ಅವ್ರೇನು ಬೈಲಿಲ್ಲ, ಬಟ್ ಹೇಳ್ಬಿಟ್ಟು ದಂಡ ಹಾಕ್ಬಿಟ್ಟು ಸೀದಾ ಹೋಗ್ತಾ ಇದ್ರು ಅವರು. ಭಾಳ ಬೇಜಾರಾಯ್ತು. ಇವ್ರ ಪಾಪ ಒಂದು ಸೋಂಬೇರಿತನ ಮಾಡಿದ್ಕೆ, ಅಂದ್ರೆ ಇದೇ ಫಸ್ಟ್ ಅಂತ ಹೇಳಿದ್ರು ಅವ್ರು. ಈ ಕಡೆ ಬರೋದು, ಬಾಗಲಕೋಟೆಗೆ ಬರೋದು ರೊಟೇಷನ್ ಇದೇ ಫಸ್ಟು. ಯಾವ ಏರಿಯಾ ಬರುತ್ತೋ ಮಧ್ಯದಲ್ಲಿ ಏನು ಅಂತ ಗೊತ್ತಿಲ್ಲ ಮೇಡಮ್ ನಮಗೆ ಅಂತೇಳಿ. ಅಲ್ಲೆಲ್ಲ ಬಸ್ ಒಳಗಿದ್ರಲ್ಲ ಪಾಪ ಅವರು, ಪಾಪ ಅಂತ ಎಲ್ಲ ಮಾತಾಡಕತ್ತಿದ್ರು, ಅವ್ರು ಕೇಳಾಕತ್ತಿದ್ರು, ನಾವೇನು ಕ್ವಶನ್ ಮಾಡಲಿಲ್ಲ. ಸೊ ನಾನು ಮತ್ತೆ ನನಗೆ ಕೂಡ ಚಕ್ಕರ್ ಹೇಳಿದ್ರು, ನಾನು ವಿಡಿಯೋ ಮಾಡ್ತಿದ್ದೆ ಚಕ್ಕರ್ದು, ಅಂದರೆ ಅವರು ಎಲ್ಲ ದಂಡ ಹಾಕ್ತಿದ್ರಲ್ಲ ಅದನ್ನೆಲ್ಲ ವಿಡಿಯೋ ಮಾಡ್ತಿದ್ದೆ. ಮಾಡಕ್ಕೆ ಹೋಗ್ಬೇಡ್ರಿ ಮೇಡಮ್ ಅಂತ ನನಗೆ ಹೇಳಿದ್ರು. ಯಾಕ್ರಿ ಸರ ಅಂತ ಅಂದರೆ ನಂದು ತಪ್ಪಾಗ್ತೈತಿ, ಯಾಕಂದರೆ ಗೊತ್ತಿಲ್ಲದೆ ಹೇಳ್ದೆ ಕೇಳ್ದೆ ವಿಡಿಯೋ ಮಾಡಬಾರ್ದು, ಒಬ್ರು ಪರ್ಮಿಷನ್ ಇಲ್ಲದೆ ವಿಡಿಯೋ ಮಾಡಬಾರ್ದು. ಅದು ಕೂಡ ಒಂದು ಕಡೆ ತಪ್ಪು ನಡೆಯಾಕತ್ತೈತಿ ಅಂತ ಅದನ್ನ ನೋಡ್ಕೊಂಡು ಸುಮ್ಮನೆ ಇರಾಕೂ ಹೋಗ್ಬಾರ್ದು. ಒಬ್ರು ವಿಡಿಯೋದಲ್ಲಿ ನಾವು ಕಾಣಿಸ್ತೀವಿ ಅಂದ್ರೆ ಅವ್ರ ಪರ್ಮಿಷನ್ ತಗೋಬೇಕಾಗ್ತೈತಿ. ಬಟ್ ಎಲ್ಲದ್ರಾಗೂ ಎಲ್ಲ ಸಂದರ್ಭ ಕೂಡ ಒಂದೇ ಆಗಿರಂಗಿಲ್ಲಲ್ಲ. ಕೆಲವೊಂದು ಟೈಮ್ ಮಾಡಲೇಬೇಕಾಗತ್ತೆ, ಯಾಕಂದ್ರೆ ಅಲ್ಲಿ ತಪ್ಪು ನಡೆಯಾಕತ್ತೈತೆ ಅಂದ್ರೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೆ. ಸೊ ಪಾಪ ಏನೋ ಮಾಡಿದೆ, ಇಲ್ಲಿ ಯಾರ ತಪ್ಪುನು ಅಂತಾನು ಹೇಳೋಕ್ಕಾಗವಲ್ದು. ಸೊ ಟಾಟಾ, ಬಾಯ್ ಬಾಯ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.